ನೋಡಿ, ಹಿಟ್ಟು ಇಡ್ತಾ ಇದೀನಿ. ಹಿಟ್ಟು ಇಟ್ಬಿಟ್ಟು ಜಸ್ಟ್ ಫುಲ್ಕಾ ಚಪಾತಿ ಆಯಿಲಿಂದ ಉಬ್ಬಿ ಬರ್ತದೆ ನಿಮಗೆ. ಇರ್ತದೆ. ತವಾದಲ್ಲಿ ಏನೇನ್ ಮಾಡ್ತಿರೋ ಪ್ರತಿಯೊಂದು ಐಟಮ್ ಇದರಲ್ಲಿ ಮಾಡ್ಕೋಬಹುದು. ನಿಮ್ಗೆ ಫ್ರೈ ಮಾಡ್ಕೋಬಹುದು, ದೋಸೆ ಮಾಡ್ಬೋದು, ಬ್ರೆಡ್ ಆಮ್ಲೆಟ್ ಮಾಡ್ಕೋಬಹುದು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಆಗುತ್ತೆ, ಹೋಳಿಗೆ ಒಬ್ಬಟ್ಟಾಗುತ್ತೆ. ಸೊ ಪ್ರತಿಯೊಂದು ಐಟಮ್ ನಿಮ್ಗೆ ಎಣ್ಣೆ ಹಾಕಿ ಮಾಡ್ಬೋದು, ವಿತೌಟ್ ಆಯಿಲ್ ಮಾಡ್ಕೋಬಹುದು. ಕ್ಯಾರೆಟ್, ಪನೀರ್, ಪಾಲಕ್, ಮತ್ತಿ, ಕ್ಯಾಬೇಜು, ನಿಮ್ಗೆ non vegetarian, boneless mutton, chicken, keema stuff paratha, any vegetable stuff parotas. ನೋಡಿ ಸರ್, ಈಗ ಆಲೂ ಪರೋಟ ನಿಮ್ಗೆ ರೆಡಿ ಆಗಿದೆ. ಈ ತರ ಆರಾಮಾಗಿ ನಿಮ್ಗೆ ಮನೆಯಲ್ಲಿ ಆಲೂ ಪರೋಟ ಮಾತ್ರ ಅಲ್ಲ, ಹೋಳಿಗೆ ಇದೇ ತರ ಮಾಡ್ಬೋದು. ಅದೇ ನಿಮ್ಗೆ ಅಡಿಗೆ ಮನೆ ಬಗ್ಗೆ ನಾವು ಗೊತ್ತಿಲ್ಲ, ನಾ ಕಿಚನ್ ಒಳಗಡೆ ಹೋಗಿಲ್ಲ ಅಂದ್ರೆ ಕೂಡ ಯೂಸ್ ಮಾಡ್ಬೋದು. ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಕೊಳ್ಬೋದು. ಒಂದು ಪೋರ್ಟಬಲ್ ಪ್ರಾಡಕ್ಟ್ ಅಂತ ಹೇಳಿ ನೋಡಿ, ದೋಸೆ ಹಾಕಿ ತೋರಿಸ್ತಾ ಇದೆ ನೋಡಿ.
ರೋಸ್ಟ್ ಬೇಕಂದ್ರೆ ರೋಸ್ಟು, ಸಾಫ್ಟ್ ಬೇಕಂದ್ರೆ ಓಕೆ ಸರ್.
ಈಗ ರೋಸ್ಟೆಡ್ ಮಾಡಿದೀನಿ. ಸೊ ಕ್ರಿಸ್ಪಿ ಮಸಾಲೆ ದೋಸೆ ದೊಡ್ಡ ಸೈಜು ಇದೆ, ಚಿಕ್ಕದು ಇದೆ. ಇದು 8 ಇಂಚ್ ಬರ್ತದೆ, ಇದು 10 ಇಂಚ್ ಬರ್ತದೆ. ಇಲ್ಲಿ ಬೆಳಗ್ಗೆ ಬೆಳಗ್ಗೆ tiffin items urgent urgent ladies ಎಲ್ಲ ಮಾಡ್ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೋಬಹುದು. ಯಾರು ಬೇಕಾದ್ರೆ ಮಾಡ್ಬೋದು. ಮನೇಲಿ ಚಿಕ್ಕ ಒಂದು ದೊಡ್ಡವರು ಬರೋ ಯಾರು ಬೇಕಾದ್ರೆ ಯೂಸ್ ಮಾಡ್ಬೋದು. ಫುಲ್ ನಾವು ಫ್ರೀ ಶಿಪ್ಪಿಂಗ್ ಮಾಡ್ಕೊಡ್ತೀವಿ. ಬ್ಯಾಂಗ್ಳೂರ್ ಅಂದ್ರೆ ಡೋರ್ ಸ್ಟೆಪ್ ಡೆಲಿವರಿ. 1 ವರ್ಷ ಗ್ಯಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದೀವಪ್ಪ ಅಂತಂದ್ರೆ ಬೆಂಗಳೂರಿನ ಕುರುಬರಹಳ್ಳಿಯಲ್ಲಿರುವಂತಹ ಗೋಲ್ಡನ್ ಅಸೋಸಿಯೇಟ್ಸ್ ಹತ್ರ ಇದೀವಿ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಫಟಾಫಟಾಗಿ ಚಪಾತಿ, ದೋಸೆ, ರಾಗಿ ದೋಸೆ, ಆಮೇಲೆ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ, ಹೋಳಿಗೆ ಮಾಡ್ಕೊಳ್ಳೋದಕ್ಕೆ, ಆಲೂ ಪರೋಟ ಮಾಡ್ಕೊಳ್ಳೋದಕ್ಕೆ, ಫಿಶ್ ಫ್ರೈ, ವೆಜಿಟೇಬಲ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಉಪಯೋಗಕ್ಕೆ ಬರುವಂತಹ ಒಂದು ಮಷಿನ್ ಬಗ್ಗೆ ಮಾಹಿತಿ ಕೊಡೋಕ್ ಬಂದಿದ್ದೀನಿ. ಸೊ ಸಮಯನ ವ್ಯರ್ಥ ಮಾಡದೆ ಬನ್ನಿ, ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಡಿ ಮತ್ತೆ ಇಲ್ಲಿರುವಂತಹ ಮಲ್ಟಿ ಮೇಕರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮಸ್ಕಾರ. ನಾವು ಒಂದು ಗೋಲ್ಡನ್ ಅಸೋಸಿಯೇಟ್ಸ್, ನಾವು ಗುರುಬರಲ್ಲಿ ಇರೋದು. ನಮ್ಮ ಹೆಸರು ಕಾರ್ತಿಕ್ ಪ್ರಕಾಶ್ ಸರ್. ಸೊ ಈಗ ನಾವು ಮಲ್ಟಿ ಮೇಕರ್ ತುಂಬಾ ವರ್ಷದಿಂದ ಮಾಡ್ತಾ ಇದ್ದೀನಿ. ಸೊ ಇದು ನೋಡಿದ ತಕ್ಷಣ ಎಲ್ಲಾರು ಬಂದು ಇದು Chapati maker ಅಂತಾರೆ. Chapati maker ಬಂದು ನಿಮ್ಗೆ ಈ ತರ ಸಿಗುತ್ತದೆ. ಸೊ ಇದು ಬಂದು ನಿಮ್ಗೆ ಫೇಲಿಯರ್ ಆಗಿರೋದು ಮಾಡಲ್ಸು. ಸೊ ಇದೇನಂದ್ರೆ ನಿಮ್ಗೆ ಹಿಟ್ಟಿಡುವಾಗ ಜಾರ್ಕೊಂಡ್ ಬರ್ತದೆ, ನಿಮ್ಗೆ ನೀಟಾಗಿ ಬರುವುದಿಲ್ಲ, ಚಪಾತಿ ಹಾರ್ಡ್ನೆಸ್ ಬರ್ತದೆ. ಸೊ ಅದರ ಕಂಪ್ಲೇಂಟ್ಸ್ ಎಲ್ಲ ಇದ್ದಿತ್ತು. ಸೊ ಇದು ಬೇರೆ, ಇದು ಬೇರೆ ಸರ್. ಇದೇನಂದ್ರೆ ನಿಮ್ಗೆ ಡೆಪ್ತ್ ಇರುತ್ತದೆ, ತವಾ ತರ ಇರುತ್ತದೆ. ತವಾದಲ್ಲಿ ಏನೇನ್ ಮಾಡ್ತಿರೋ ಪ್ರತಿಯೊಂದು ಐಟಮ್ ಇದರಲ್ಲಿ ಮಾಡ್ಕೋಬಹುದು. ನಿಮ್ಗೆ ಫ್ರೈ ಮಾಡ್ಕೋಬಹುದು, ದೋಸೆ ಮಾಡ್ಬೋದು, ಬ್ರೆಡ್ ಆಮ್ಲೆಟ್ ಮಾಡ್ಕೋಬಹುದು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಆಗುತ್ತೆ, ಹೋಳಿಗೆ ಒಬ್ಬಟ್ಟಾಗುತ್ತೆ. ಸೊ ಪ್ರತಿಯೊಂದು ಐಟಮ್ ನಿಮ್ಗೆ ಎಣ್ಣೆ ಹಾಕಿ ಮಾಡ್ಬೋದು, ವಿತೌಟ್ ಆಯಿಲ್ ಮಾಡ್ಕೋಬಹುದು. ಇದು ಅಡ್ವಾಂಟೇಜ್ ಏನಂದ್ರೆ ನಿಮ್ಗೆ ಅಡಿಗೆ ಮನೆ ಒಳಗಡೆ ಹೋಗಿಲ್ಲ, ನಮ್ ಕಿಚನ್ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರೆ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾವು ಏನ್ ರಿಸಲ್ಟ್ ತೋರ್ಸ ನೀವು ಮಾಡೋದು ಬರ್ತದೆ, ನಾನ್ ಮಾಡೋದು ಬರ್ತದೆ ಸರ್. ಸೊ ಇದರಲ್ಲಿ ನೀವು ಮಲ್ಟಿಪಲ್ ವೆರೈಟೀಸ್ ಮಾಡ್ಕೋಬಹುದು. ದೋಸೆನೂ ಆಗುತ್ತೆ, ಹೋಳಿಗೆನೂ ಆಗುತ್ತೆ, ಅದೇ ತರ ನಿಮ್ಗೆ bread omelette, bread toast, sandwich, ಹಪ್ಳ ಕೂಡ ಸುಡ್ಬೋದು. ಸೊ ಫಸ್ಟ್ ನಾವು ಚಪಾತಿ ಹೆಂಗ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಹಿಟ್ಟು ಇಡ್ತಾ ಇದೀನಿ. ಹಿಟ್ಟಿಟ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡಿ ಓಪನ್ ಮಾಡಿದ್ರೆ ಅಷ್ಟೇ, ಒಂದು ಸೆಕೆಂಡ್ ನಿಮ್ಗೆ ರೋಲಿಂಗ್ ಆಗುತ್ತೆ. ನೋಡಿ, ಒಂದು 10 ಸೆಕೆಂಡ್ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆದ್ಮೇಲೆ ಎಣ್ಣೆ ಚಪಾತಿ ಬೇಕಾದ್ರೆ ಎಣ್ಣೆ ಹಾಕ್ಬೋದು. ಇಲ್ಲ ನಿಮ್ಗೆ ಚಪಾತಿ ಫುಲ್ಕಾ ಬರ್ಬೇಕು, ಉಬ್ಬಿ ಬರ್ಬೇಕಂದ್ರೆ ಜಸ್ಟ್ ಟಾಪ್ ಎಟ್ ಕ್ಲೋಸ್ ಮಾಡಿದ್ರೆ ಸಾಕು, ನಿಮ್ಗೆ ಚಪಾತಿ ನಿಮ್ಗೆ ಪರ್ಫೆಕ್ಟ್ ಬರುತ್ತೆ. ನೋಡಿ, ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಯ್ತು. ಈಗ ಎಣ್ಣೆಗೆ ಬಟರ್ ಬೇಕಾದ್ರೆ ಹಂಗೆ ತಗೊಳ್ಳಿ. ಇಲ್ಲ ನಿಮ್ಗೆ ಚಪಾತಿ ಫುಲ್ಕಾ ಬರ್ಬೇಕಂದ್ರೆ ಜಸ್ಟ್ ಟಾಪ್ ಎಟ್ ಕ್ಲೋಸ್ ಮಾಡ್ಬಿಟ್ಟು ಹಂಗೆ ಲಿಫ್ಟ್ ಮಾಡ್ಕೊಳ್ಳಿ, ಚಪಾತಿ ನಿಮ್ಗೆ ಪರ್ಫೆಕ್ಟ್ ಬರುತ್ತೆ. ಒಂದ್ ಡ್ರಾಪ್ ಆಯಿಲ್ ಇಲ್ಲ, 8 ಅವರ್ಸ್ ಅಬೌವ್ ಸಾಫ್ಟ್ನೆಸ್ ಇರ್ತದೆ ನೋಡಿ.
ಫುಲ್ಕಾ ಚಪಾತಿ ಒಂದ್ ಡ್ರಾಪ್ ಆಯಿಲ್ ಇಂದ ಉಬ್ಬಿ ಬರ್ತದೆ ನಿಮಗೆ. ಸೊ ನೆಕ್ಸ್ಟ್ ನೋಡಿ ಸರ್, ಬರೀ ಚಪಾತಿಗೆ ಮಾತ್ರ ಇಲ್ಲ, ಈಗ ಮನೇಲಿ ಹೋಳಿಗೆ ಮಾಡ್ತೀರಾ, ಆಲೂ ಪರೋಟ ಮಾಡ್ತೀರಾ, ಸೊ ಈ ತರ ವೆರೈಟೀಸ್ ಎಲ್ಲ ಕೂಡ ತುಂಬಾ ಈಸಿಯಾಗಿ ಮಾಡ್ಬೋದು ನೋಡಿ. ಇದರಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಎಕ್ಸ್ಪ್ಲೇನ್ ಮಾಡ್ಕೊಳ್ತೇನೆ. ಸೊ ಇದೇ ರೀತಿ ಇದರಲ್ಲಿ ಒಳಗಡೆ ಯಾವುದೇ ಸ್ಟಫಿಂಗ್ಸ್, ಈಗ ಬೇಯಿಸಿದ ಆಲೂಗಡ್ಡೆ ಇಡ್ತಾ ಇದೀನಿ. ಇದೇ ರೀತಿ ಹೋಳಿಗೆ ಇದ್ರೆ ಊರ ಇಟ್ಕೋಬಹುದು. ಕ್ಯಾರೆಟ್, ಪನೀರ್, ಪಾಲಕ್, ಮತ್ತಿ, ಕ್ಯಾಬೇಜು, ನಿಮ್ಗೆ non vegetarian boneless mutton chicken keema stuff paratha, any vegetable stuff parotas ಮಾಡ್ಕೋಬಹುದು. ಹೊರಗಡೆ ಯಾವುದೇ ಸ್ಟಫ್ ಬೇಕಂದ್ರೆ ಇಟ್ಕೊಂಡು ಜಸ್ಟ್ ಕ್ಲೋಸ್ ಮಾಡಿ ಪ್ರೆಸ್ ಮಾಡಿದ್ರೆ ಸಾಕು. ಈವನ್ ಫಿಲ್ಲಿಂಗ್ಸ್ ಬರ್ತದೆ. ಕೈನಲ್ಲಿ ರೋಲ್ ಮಾಡೋ ದಬ್ಬಾಗಿ ಬರ್ತದೆ, ಫಿಲ್ಲಿಂಗ್ಸ್ ಆಚೆ ಬರ್ತದೆ. ಬಟ್ ಇದರಲ್ಲಿ ಈವನ್ ಆಗಿ ನಿಮ್ಗೆ ಬರ್ತದೆ ನೋಡಿ. ಜಸ್ಟ್ ಇಂಟ ಇಡ್ತಾ ಇದೀನಿ, ಜಸ್ಟ್ ಪ್ರೆಸ್ ಮಾಡಿ ಓಪನ್ ಮಾಡಿ, ಆಲೂ ಪರೋಟ ರೆಡಿ.
ಓ, ಇಷ್ಟು ಬೇಗ ಬಂತಲ್ಲ ಸರ್?
ಹೌದು ಸರ್, ನೋಡಿ ಈವನ್ ಸ್ಟಫಿಂಗ್ಸ್ ಇಲ್ಲಿ ಏನಿದೆ ಅಲ್ಲೇ ಹೋಳಿಗೆನೂ ಇದೇ ತರ ಮಾಡ್ಕೋಬಹುದು ಸರ್. ಇದರಲ್ಲಿ ಆಯಿಲ್ ಗೀ ಬಟರ್ ಬೇಕಾ ಎಷ್ಟು ಬೇಕಾ ಹಾಕೋಬಹುದು ಸರ್. ನೋಡಿ ಸರ್, ಈಗ ಆಲೂ ಪರೋಟ ನಿಮ್ಗೆ ರೆಡಿ ಆಗಿದೆ. ಈ ತರ ಆರಾಮಾಗಿ ನಿಮ್ಗೆ ಮನೆಯಲ್ಲಿ ಆಲೂ ಪರೋಟ ಮಾತ್ರ ಅಲ್ಲ, ಹೋಳಿಗೆ ಇದೇ ತರ ಮಾಡ್ಬೋದು. ನಾನ್ ವೆಜ್ ಅಂದ್ರೆ boneless mutton chicken keema stuff paratha. Diet ಇದ್ದೀರಾ ನಿಮ್ಗೆ ಪಾಲಕ್, ಸೊ ಚೊಪ್ಪಲ ಇಟ್ಕೊಂಡು ಸ್ಟಫ್ಡ್ ಪರೋಟಾಸ್ ಮಾಡ್ಕೋಬಹುದು. ಸೊ ಯಾವುದೇ ವೆಜಿಟೇಬಲ್ಸ್ ಪರೋಟ ಮಾಡ್ಬೋದು, ಆಲೂ ಪರೋಟ ಮಾಡ್ಬೋದು, ಹೋಳಿಗೆ ಆಗುತ್ತೆ. ಸೊ ಮಲ್ಟಿಪಲ್ ವೆರೈಟೀಸ್ ಮಾಡ್ಕೋಬಹುದು ಸರ್. ರೊಟ್ಟಿ ವೆರೈಟೀಸ್ ಕೂಡ ಮಾಡ್ಕೋಬಹುದು. ಅಕ್ಕಿ, ರಾಗಿ ಎಲ್ಲ ಆಗುತ್ತೆ ನೋಡಿ. ಫಸ್ಟ್ ನಿಮ್ಗೆ ಅಕ್ಕಿ ತೋರಿಸ್ತಾ ಇದೀನಿ. ಸೇಮ್ ಅಕ್ಕಿ ತರನೇ ರಾಗಿ, ಜೋಳದ ಮಾತ್ರ ನಿಮ್ಗೆ ಇದರಲ್ಲಿ ನಿಮ್ಗೆ ಒತ್ತಕ್ಕ ತಟಕ್ಕಾಗುದಿಲ್ಲ. ಸೊ ನಿಮ್ ನಾರ್ಮಲ್ ಹೆಂಚಲ್ಲಿ ಮಾಡ್ತಾರೆ ತಟ್ಬಿಟ್ಟು ಮೇಲ್ಗಡೆ ಹಾಕಿ ಬೇಸ್ಕೋಬಹುದು ಸರ್. ಬಟ್ ಇದರಲ್ಲಿ ನಿಮ್ಗೆ ಅಕ್ಕಿ ರಾಗಿ ಎಲ್ಲ ಇದರಲ್ಲಿ ಒತ್ಕೋಬಹುದು ನೋಡಿ. ಜಸ್ಟ್ ಅಕ್ಕಿ ಹಿಟ್ಟು ಇಡ್ತಾ ಇದೀನಿ, ಕ್ಲೋಸ್ ಮಾಡಿ ಪ್ರೆಸ್ ಮಾಡ್ತೀನಿ ಅಷ್ಟೇ. ಅಕ್ಕಿಗೆ ಮೊದಲು ಒಂದು ಸೆಕೆಂಡ್ಸ್ ಬಿಟ್ಬಿಟ್ಟು ಓಪನ್ ಮಾಡಿ, ಚಪಾತಿಗೆ ಇಮಿಡಿಯೇಟ್ ಓಪನ್ ಮಾಡ್ತೀರಾ ಅಷ್ಟೇ. ನೋಡಿ ಅಷ್ಟೇ, ಅಕ್ಕಿ ರೆಡಿ.
ಓ, ಶೇಪ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ sir.
ಹೌದು ಸರ್, ನಿಮ್ಗೆ ಯಾವುದೇ ವೆರೈಟೀಸ್ಗೆ ಎಣ್ಣೆ ಅಕ್ಕಿಗೆ, ರಾಗಿಗೆ, ದೋಸೆಗೆ ಎಣ್ಣೆ ಹಾಕಿದ್ರೆ ಏನಾಗೋದಿಲ್ಲ, ಎಣ್ಣೆ ಹಾಕಿಲ್ಲ ಅಂದ್ರೆ ಏನಾಗೋದಿಲ್ಲ.
Okay sir.
ವಿತ್ ಆಲ್ ತರ ಮಾಡ್ಕೋಬಹುದು ಸರ್. ನಿಮ್ಗೆ 60 ಐಟಮ್ ವಿತ್ ಆಯಿಲ್ ಮಾಡ್ಕೋಬಹುದು, ವಿತೌಟ್ ಆಯಿಲ್ ಮಾಡ್ಕೋಬಹುದು.
Okay sir.
ಗರಿಗರಿ ಬೇಕಂದ್ರೆ ಕ್ಲೋಸ್ ಮಾಡ್ಬೋದು. ಕ್ರಿಸ್ಪಿ ಕಡಕ್ ರೊಟ್ಟಿ ಬೇಕಾದ್ರೆ ಬೇಕಂದ್ರೆ ಕ್ಲೋಸ್ ಮಾಡಿ, ಸಾಫ್ಟ್ ಆಗಿ ಬೇಕಂದ್ರೆ ಓಪನ್ ಬಿಡ್ಬೇಕು ಸರ್. ಸರ್ ನಿಮ್ಗೆ ದೋಸೆಗೆ ಈಗ ಮನೆಯೆಲ್ಲ ಹೆಂಚಿ ಟವಾಗೆ ಚಪಾತಿಗೆ ಒಂದು ಇಟ್ಕೊಂಡಿರ್ತಾರೆ, ದೋಸೆಗೆ ಒಂದು ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಹೀಟ್ ವೇರಿಯೇಷನ್ ಅಲ್ಲಿ ಸರಿಯಾಗಿ ಬರೋದಿಲ್ಲ. ಬಟ್ ಇದು ಆಟೋ ಥರ್ಮೋಸ್ಟಾಟ್ ಕಂಟ್ರೋಲ್ ಇಂದ ಸೊ ಈಗ ಚಪಾತಿ ಮಾಡ್ತೀನಿ, ರೊಟ್ಟಿ ಮಾಡ್ತೀನಿ, ಮತ್ತೆ ಒಂದು ದೋಸೆ ಮಾಡಿದ್ರೆ ಆಗುತ್ತೆ. ಸೊ ವೆರೈಟಿ ಮಾತ್ರ ಟೈಮರ್ಸ್ ಮಾತ್ರ ಚೇಂಜ್ ಆಗುತ್ತೆ. ಈಗ ರೊಟ್ಟಿ ಒಂದು 1 ಮಿನಿಟ್ ಆದ್ರೆ ಚಪಾತಿ ಬಂದು ಒಂದು 40 ಸೆಕೆಂಡ್ಸ್ ಅಲ್ಲಿ ಆಗುತ್ತೆ. ಸೊ ದೋಸೆ ಬಂದು ನಿಮಗೆ 25 ಸೆಕೆಂಡ್ಸ್ ಅಲ್ಲಿ ಆಗುತ್ತೆ, 20 to 25 seconds dosa ಆಗುತ್ತೆ. ಸೊ ಆತರ ಟೈಮಿಂಗ್ ಮಾತ್ರ ಚೇಂಜಸ್ ಆಗುತ್ತೆ.
Okay sir.
ನೋಡಿ ರೊಟ್ಟಿ ರೆಡಿ, ಅಕ್ಕಿ ರೊಟ್ಟಿ ರೆಡಿ ಆಯ್ತು. ಎಷ್ಟು ಬೇಕಾದ್ರೆ ನೀವು ಬೇಯಿಸ್ಕೋಬಹುದು ಸರ್. ನೀವು ಆರಾಮಾಗಿ ಅಕ್ಕಿ ರೊಟ್ಟಿ ಮನೆಯಲ್ಲೇ ಮಾಡ್ಕೋಬಹುದು. ಸೇಮ್ ಅಕ್ಕಿ ತರನೇ ರಾಗಿನೂ ಸರ್. ಈಗ ರಾಗಿ ಹಿಟ್ಟು ಇದೆ, ಓಕೆನಾ? ರಾಗಿ ಹಿಟ್ಟು ಸೇಮ್ ಅದೇ ತರ ಒತ್ಕೋಬಹುದು ನೋಡಿ. ಸೇಮ್ ಉಂಡೆ ಇಡ್ತಾ ಇದಿರೋದು, ಜಸ್ಟ್ ಪ್ರೆಸ್ ಮಾಡ್ತೀರಾ, ಒಂದ್ ಸೆಕೆಂಡ್ ಬಿಟ್ಬಿಟ್ಟು ಓಪನ್ ಮಾಡಿ ಅಷ್ಟೇ. ರಾಗಿ ಅದೇ ತರ ಅಕ್ಕಿ ಮಾಡಿದಂಗೆ ಅದೇ ತರ ರಾಗಿ. ಇದರಲ್ಲಿ ನೀವು ಎಣ್ಣೆ ಗೀ ಬಟರ್ ಬೇಕಂದ್ರೆ ಹಾಕೊಳ್ಳಿ, ಬೇಡಂದ್ರೆ ಒತ್ತಡ.
ಸೊ ಯಾವುದೇ ವೆರೈಟೀಸ್ ಬೇಕಂದ್ರೆ ಮಾಡಿ, ಒಂದು ಕಾಟನ್ ಬಟ್ಟೆಲಿ ಒರೆಸ್ಬಿಡಿದ್ರೆ ಸಾಕು. ಸೊ ನೆಕ್ಸ್ಟ್ ನೀವು ಬೇರೆ ಬೇರೆ ಚೇಂಜಸ್ ಮಾಡಿ ಮಾಡ್ತಾ ಇರ್ಬೋದು. ಅದೇ ನಿಮ್ಗೆ ಇದು ಕರೆಂಟ್ ಕನ್ಸಂಪ್ಷನ್ ಜಾಸ್ತಿ ಏನಿಲ್ಲ, 2 ಅವರ್ ಯೂಸ್ ಮಾಡಿದ್ರೆ 1 ಯೂನಿಟ್ ಆಗುತ್ತೆ ಸರ್. 2 ಅವರ್ಗೆ 100 ಚಪಾತಿ ಮಾಡ್ಬೋದು. ನಾರ್ಮಲ್ 5 ಆಂಪ್ಸ್ ಪ್ಲಗ್ ಪಾಯಿಂಟ್ ಇದೆ ಸಾಕು. ನಿಮ್ಮ ಆಲ್ ಕಿಚನ್ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು. ಒಂದು ಪೋರ್ಟಬಲ್, ಒಂದು ಟೂರ್ ಪಿಕ್ನಿಕ್ ಎಲ್ಲ ಹೋದ್ರೆ ತಗೊಂಡು ಹೋಗ್ಬೋದು. ಒಂದು ರೆಡಿಮೇಡ್ ದೋಸೆ ಬ್ಯಾಟರ್ ಸಿಗುತ್ತೆ ಬ್ಯಾಚುಲರ್ ಅಂದ್ರೆ. ಸೊ ಅದೇ ರೀತಿ ನಿಮಗೆ ಬ್ರೆಡ್ ಆಮ್ಲೆಟ್ ಇದೆಲ್ಲ ಪ್ರತಿಯೊಂದು ಐಟಮ್ ನಿಮ್ಮ ಇದರಲ್ಲಿ ಮಾಡ್ಕೋಬಹುದು ಸರ್. ಮಲ್ಟಿ ಮೇಕರ್ ಅಂದ್ರೆ ಅದಕ್ಕೆ ನಿಮ್ಮ 60 ಐಟಮ್ ಆಯಿಲ್ ಹಾಕಿ ಮಾಡ್ಬೋದು, ಇದೊಳಗೆ ಮಾಡ್ಕೋಬಹುದು. ನೋಡಿ, ದೋಸೆ ಹಾಕಿ ತೋರಿಸ್ತಾ ಇದೆ ನೋಡಿ. ಸೇಮ್ ಇದೇ ತರ ನಿಮ್ಗೆ ಅಕ್ಕಿ, ರಾಗಿ, ರವಾ ಎಲ್ಲ ಮಾಡ್ಕೋಬಹುದು ಸರ್. ನಿಮ್ಗೆ ಯಾವ ದೋಸೆ ಬೇಕಂದ್ರೆ ಆಗುತ್ತೆ. ನಿಮ್ಗೆ ಎಣ್ಣೆ ಬೇಕಂದ್ರೆ ಎಣ್ಣೆ ಹಾಕ್ಬೋದು.
ಸೊ ಎಲ್ಲದಕ್ಕೂ ಸೇಮ್ ಪ್ಯಾಟರ್ನ್ ಸರ್.
ಹೌದು ಸರ್, ಇದಕ್ಕೆ ಬಂದು ಪ್ರೆಸ್ಸಿಂಗ್ ಬೇಕಾಗಿಲ್ಲ. ದೋಸೆಗೆ ನಾರ್ಮಲ್ ತವಾ ತರ ಒಯ್ತೀರಾ, ನಿಮ್ಗೆ ಗರಿಗರಿ ಬೇಕಂದ್ರೆ ಇದನ್ನ ಕ್ಲೋಸ್ ಮಾಡಿ ಸಾಫ್ಟ್ ಆಗಿ ಬೇಕಂದ್ರೆ ಓಪನ್ ಬಿಡ್ಬೇಕು ಸರ್.
ಹಾಂ,
ಈಗ ಕ್ರಿಸ್ಪಿ ದೋಸೆ ಬೇಕಂದ್ರೆ ಸ್ವಲ್ಪ ಡ್ರೈ ಆದ್ಮೇಲೆ ಕ್ಲೋಸ್ ಮಾಡ್ಬಿಟ್ಟಿದ್ರೆ ನಿಮ್ಗೆ ಮಸಾಲೆ ದೋಸೆ ತರ ಕ್ರಿಸ್ಪಿ ಆಗಿ ಬಂದ್ಬಿಡ್ತದೆ ಸರ್. ಅಷ್ಟೇ. ಸೊ ಮಸಾಲೆ ದೋಸೆ ರೆಡಿ. ಸಂಗೆ ಒಂದ್ ಸೈಡ್ ಬೇಕಂದ್ರೆ ಒಂದ್ ಸೈಡು, ಇಲ್ಲ ನಿಮ್ಗೆ ಇದು ಮಾಡಿ ತಗೋಬೇಕಂದ್ರೆ ತಗೋಬಹುದು ಸರ್.
ನಮಗೆ ರೋಸ್ಟ್ ಬೇಕಂದ್ರೆ ರೋಸ್ಟು, ಸಾಫ್ಟ್ ಬೇಕಂದ್ರೆ ಸಾಫ್ಟ್.
ಸಾಫ್ಟ್ ಬೇಕಂದ್ರೆ ಓಪನ್ ಅಲ್ಲೇ ಬಿಟ್ಬಿಡ್ಬೋದು ಸರ್, ಮುಚ್ಚಬೇಕಾಗಿಲ್ಲ.
ಓಕೆ ಸರ್,
ಈಗ ರೋಸ್ಟೆಡ್ ಮಾಡಿದೀನಿ. ಸೊ ಕ್ರಿಸ್ಪಿ ಮಸಾಲೆ ದೋಸೆ. ಸೊ ಮಸಾಲೆ ಹಾಕಿ ರೊಟೇಟ್ ಮಾಡಿದ್ರೆ ಮಸಾಲೆ ದೋಸೆ ಆಗುತ್ತೆ ಸರ್.
ಸರಿ ಸರ್.
ಇದು ಹಪ್ಳ, ನಿಮ್ಮ ಮನೆಯಲ್ಲಿ ಪಾಪಡ್ಲ ಸುಡ್ತೀರಲ್ವಾ ಫ್ಲೇಮ್ ಅಲ್ಲಿ, ಆ ತರ ಸರ್.
ಹಾಂ ಸರ್.
ನಿಮ್ಮ ಆಯಿಲೇ ಬೇಕಾಗಿಲ್ಲ, ಜಸ್ಟ್ ಇಟ್ಕೊಂಡು ಪ್ರೆಸ್ ಮಾಡಿ ಓಪನ್ ಮಾಡಿ ಸಾಕು, ಪಾಪಟ್ ಒಂದು ರೋಸ್ಟೆಡ್ ಆಗುತ್ತೆ ಸೆಕೆಂಡ್ಸ್ ಅಲ್ಲಿ. ನೋಡಿ, ಅಷ್ಟೇ ಆಯ್ತು ಸರ್. ಬಿಸಿ ಕಡಿಮೆ ಆದ್ಮೇಲೆ ಕ್ರಿಸ್ಪಿ ಬರ್ತದೆ. ಇದೇ ನಿಮ್ಗೆ ಆಯಿಲ್ ಟೇಸ್ಟ್ ಬೇಕು, ನಮಗೆ ಆಯಿಲ್ ಇಲ್ಲ ಅಂದ್ರೆ ತಿನ್ನಕ್ಕಾಗೋದಿಲ್ಲ ಅಂದ್ರೆ ನೋಡಿ, ಪಾಪಟ್ಗೆ ಕೂಡ ನೀವು ಆಯಿಲ್ ಸೇಮ್ ದೋಸೆಗೆ ಆಗಿರ್ತಾರೆ ಸ್ವಲ್ಪ ಹಾಕೊಳ್ಳಿ, ಹಾಕ್ಬಿಟ್ಟು ಪ್ರೆಸ್ ಮಾಡಿ ಸಾಕು. ಆಯಿಲ್ ಟೇಸ್ಟ್ ಅಲ್ಲಿ ಪಾಪಟ್ ಬರ್ತದೆ ಸರ್. ನೋಡಿ, ಆಯಿಲ್ ಟೇಸ್ಟ್ ಅಲ್ಲಿ ಪಾಪಟ್. ಇದೆಲ್ಲ ಬಿಸಿ ಕಡಿಮೆ ಆದ್ರೆ ಈ ತರ ಕ್ರಿಸ್ಪಿ ಬಂದ್ಬಿಡುತ್ತೆ ನಿಮಗೆ.
ಹಾಂ ಸರ್.
ಬ್ರೆಡ್ ಟೋಸ್ಟ್ ತೋರಿಸ್ತೀನಿ. ಸೊ ನಿಮ್ಗೆ ಮಕ್ಕಳಿಗೆಲ್ಲ ಮನೆಯಲ್ಲಿ ನಿಮ್ಗೆ bread toast, bread sandwich, Bombay toast ಎಲ್ಲ ಮಾಡಿಕೊಡ್ಬೋದು. ಸೊ ಬ್ರೆಡ್ ಸ್ಲೈಸ್ ಇಡ್ತೀನಿ, ನಿಮಗೆ ಚೀಸ್, ಗೀ, ಬಟರ್ ಯಾವ್ದು ಬೇಕಾ ಹಾಕೊಳ್ಳಿ. ಜಸ್ಟ್ ಕ್ಲೋಸ್ ಮಾಡ್ತೀರಾ, ಒಂದು 10 ಸೆಕೆಂಡ್ಸ್ ಓಪನ್ ಮಾಡಿ ಉಲ್ಟಾ ಮಾಡಿ ಒಂದು 10 ಸೆಕೆಂಡ್ಸ್ ಅಷ್ಟೇ. ಬ್ರೆಡ್ ಟೋಸ್ಟ್ ಮನೆಯಲ್ಲೇ ಆರಾಮಾಗಿ ಮಾಡಿಸ್ಕೋಬಹುದು. ಸೇಮ್ ಬ್ರೆಡ್ ಸ್ಯಾಂಡ್ವಿಚ್ ಆಗುತ್ತೆ, ಬ್ರೆಡ್ ಟೋಸ್ಟ್ ಆಗುತ್ತೆ. ಸ್ಯಾಂಡ್ವಿಚ್ ಅಂದ್ರೆ ರೊಟೇಟ್ ಮಾಡಿಸ್ಕೋಬೇಕಷ್ಟೇ.
ಓಕೆ
ಬ್ರೆಡ್ ಟೋಸ್ಟ್ ಆಯ್ತು. Next egg sir. Egg ಬಂದು ನಿಮ್ಗೆ ನಮ್ಮದೇ 2 ಸೈಜ್ ಇದೆ ಮೆಷಿನ್. ಸೊ ಈ ಸೈಜ್ಗೆ 2 ಎಗ್ ಹೊಡೆದು ಹಾಕಿದ್ರೆ ಸರಿಯಾಗುತ್ತೆ. ಇದಕ್ಕೆ single egg sir. So next ನೋಡಿ, ಈ ತರ ಎಗ್ ಮಾಡ್ತಾ ಇದ್ದೀನಿ. Egg omelette, bread omelette, Bombay toast ಯಾವ್ದು ಬೇಕಾದ್ರೂ ಮಾಡ್ಕೊಳ್ಳಿ. ಸೊ ಜಸ್ಟ್ ನೋಡಿ, ಎಗ್ ಹಾಕಿ ಚೆನ್ನಾಗಿ ಬೀಟ್ ಮಾಡಿ ಜಸ್ಟ್ ಟ್ವಿಸ್ಟ್ ಮಾಡಿದ್ರೆ ಸಾಕು ಈ ತರ ಅಷ್ಟೇ. ಎಗ್ ಓಕೆ, ಇದು ಮಾಡ್ಬೇಕಿಲ್ಲ. ನಿಮ್ಗೆ ಈರುಳ್ಳಿ, ಮೆಣಸಿನ್ಕಾಯಿ ಯಾವ ಬೇಗ ಮಿಕ್ಸ್ ಮಾಡಿ ಹಾಕೊಳ್ಳಿ. ಆಯಿಲ್ ಬೇಕಂದ್ರೂ ಆಯಿಲ್ ಹಾಕೋಬಹುದು ಸರ್. ನಿಮಗೆ ಆಮ್ಲೆಟ್ ಬಂದು ಪಫಿ ಆಗಿ ಬೇಕಂದ್ರೆ ಜಸ್ಟ್ ಇದನ್ನ ಟಾಪ್ ರೇಟ್ ಕ್ಲೋಸ್ ಮಾಡ್ಬಿಟ್ರೆ ಸಾಕು. ಅದ್ ಹಂಗೆ ಕಡಾಯಲ್ಲಿ ನಿಮಗೆ ಕ್ಲೋಸ್ ಮಾಡಿ ಹಿಡಿದ್ರೆ ಪಫಿ ಹೆಂಗ್ ಬರುತ್ತೆ ಹಂಗ್ ಬರ್ತದೆ ಸರ್ ಲೈಟ್ ಆಗಿ.
ಓಕೆ.
ನೋಡಿ ಅಷ್ಟೇ ಪಫಿಯಾಗಿ ನಿಮಗೆ ಆಮ್ಲೆಟ್ ಸಿಗುತ್ತದೆ. ನೋಡಿ, ಆಮ್ಲೆಟ್ ರೆಡಿ. ಸೊ ನಿಮ್ಗೆ ಎಲ್ಲ ಔಟ್ಡೋರ್ ಟೂರ್ ಹೋಗ್ತೀರಾ, ನಾವು ಹೋಟೆಲ್ ಏನ್ ತಿನ್ನೋದಿಲ್ಲ ಅಂದ್ರೆ ಸರ್ ಒಂದು ಬ್ರೆಡ್ ಆಮ್ಲೆಟ್ ಮಾಡ್ತೀರಾ, ಆಮ್ಲೆಟ್ ಮಾಡಿದ್ರೆ ಅಂದ್ರೆ ಆರಾಮಾಗಿ ನಿಮ್ಗೆ ಆಮ್ಲೆಟ್ ಮಾಡಿಸ್ಕೋಬಹುದು. ಸೂಪರ್ ಆಗಿ ಆಮ್ಲೆಟ್ ಆಗಿ ಬಂದಿದೆ ನೋಡಿ. ಸೊ ಇದ್ರಲ್ಲಿ ನಿಮ್ಗೆ ಬ್ರೆಡ್ ಆಮ್ಲೆಟ್ ಮಾಡ್ತೀರಾ ಅಂದ್ರೂ ಇದೇ ತರ. ಸೊ ಡಿಪ್ ಮಾಡಿ ಕೂಡ ಒಳಗಡೆ ಇಟ್ಕೋಬಹುದು, ಇಲ್ಲ ಬಂದ್ಬಿಟ್ಟು ಹಾಕ್ಬಿಟ್ಟು ಮೇಲ್ಗಡೆ ಡಿಪ್ ಮಾಡಿ ಇಡ್ಬೋದು ನೋಡಿ. ಇದರ ಹಾಕ್ಬಿಟ್ಟು ಬ್ರೆಡ್ ನ ಡಿಪ್ ಮಾಡಿ ಇಟ್ಬಿಡಿ. ಮೇಲ್ಗಡೆ ಚೂರು ಬೇಕಂದ್ರೂ ಎಗ್ ಹಾಕೊಳ್ಳಿ. Bread omelette ready sir. So ಆರಾಮಾಗಿ ಬ್ರೆಡ್ ಆಮ್ಲೆಟ್ ಮಾಡಿ ಕೊಡ್ಬೋದು ಸರ್. ಒಂಥರ ಸೂಪರ್ ಆಗಿ ಬ್ರೆಡ್ ಆಮ್ಲೆಟ್. ಈಗ ನಿಮ್ಗೆ ಹಾಗಲಕಾಯಿ, ಬದನೆಕಾಯಿ, ಬೆಂಡೆಕಾಯಿ ನೋಡಿ, ಇದು ಗೋಬಿ ಚಲ್ಲಿ, ಸೊ ಯಾವ್ದು ಬೇಕಂದ್ರೆ ಫ್ರೈ ಮಾಡಿಸ್ಕೋಬೇಕಾದ್ರೆ ಹಾಕ್ತೀರಾ. ಜಸ್ಟ್ ನಿಮ್ಗೆ ಇದಕ್ಕೆ ನಿಮ್ಗೆ ಆಯಿಲ್ ಬಂದು ಜಸ್ಟ್ ನಾರ್ಮಲ್ ಇದ್ರಲ್ಲಿ ಹಾಕೋ ತರ ದೋಸೆಗೆ ಆಗುತ್ತೆ ಹಾಕಿದ್ರೆ ಸಾಕು, ಒಂದ್ 10 ಮಿನಿಟ್ಸ್ ಅಲ್ಲಿ ಫ್ರೈ ಆಗ್ಬಿಡ್ತದೆ. ಸೊ ಇದೆಲ್ಲ ಕೂಡ ನಿಮ್ಗೆ ಚಟ್ನಿಗೆ ಫ್ರೈ ಮಾಡ್ಬೇಕು, ಅದೆಲ್ಲ ಕೂಡ ನೀವು ಫ್ರೈ ಮಾಡ್ಸ್ಕೋಬಹುದು. ಬೇರೆ ನಿಮ್ಗೆ ಬೆಂಡೆಕಾಯಿ ಮಸಾಲ ಕಟ್ ಮಾಡ್ಬಿಟ್ಟು ಡೀಪ್ ಫ್ರೈ ಮಾಡ್ಬೇಕು. ಕಡಾಯಿ ಅಂದ್ರೆ ನಿಮ್ಗೆ ಸೀದೋಗ್ಬಿಡ್ತದೆ. ಇದ್ರಲ್ಲಿ ಚೂರು ಎಣ್ಣೆ ಹಾಕ್ಬಿಟ್ಟು ಮೇಲ್ಗಡೆ ವೆಜಿಟೇಬಲ್ಸ್ ಹಾಕ್ಬಿಟ್ರೆ ಡೀಪ್ ಫ್ರೈ ಮಾಡಿಸ್ಕೋಬಹುದು.
ಓಕೆ
ಮಕ್ಕಳೆಲ್ಲ ಪಲ್ಯ ಅಂದ್ರೆ ತಿನ್ನೋದಿಲ್ಲ, ಸೊ ಡೀಪ್ ಫ್ರೈ ಮಾಡ್ಬಿಟ್ಟು ಚಾಸ್ ಹಾಕ್ಬಿಡಿದ್ರೆ ತಿಂತಾರೆ. ಅದೇ ತರ ಬದನೆಕಾಯಿ ಚಟ್ನಿ ಮಾಡ್ತೀರಾ ಅಂದ್ರೆ ನೀವು ರೋಸ್ಟೆಡ್ ಮಾಡಿ ಚಟ್ನಿ ಗ್ರೈಂಡ್ ಮಾಡಿದ್ರೆ ಚೆನ್ನಾಗಿರ್ತದೆ, ಆ ಥರ ಎಲ್ಲ ಮಾಡ್ಕೋಬಹುದು. ಆಗಿದೆ. ಇನ್ನು ನಿಮ್ಗೆ ಎಷ್ಟು ಬೇಕಾದ್ರೆ ಹಾಕ್ ಮಾಡ್ಬೋದು. ನಾವು ಒಂದು 5 ಮಿನಿಟ್ಸ್ ಮಾಡಿದೀನಿ, ಒಂದು ಮ್ಯಾಕ್ಸಿಮಮ್ ಒಂದು ಬಾಯ್ಲ್ ಆಗಿದೆ. ಅಂದ್ರೆ ಬೇಕಂತೂ ನೀವು ಫ್ರೈ ಮಾಡಿಸ್ಕೋಬೇಕಾದ್ರೆ ವೆಜಿಟೇಬಲ್ಸ್ ಎಲ್ಲ ಯಾವುದೇ ಮಕ್ಕಳಿಗೆ ಲೈಕ್ ಆಗೋ ವೆಜಿಟೇಬಲ್ಸ್ ನೀವು ಫ್ರೈ ಮಾಡಿ ಕೊಡ್ಬೋದು.
Okay sir. So ನಮ್ಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೋಬೋದು.
ಹೌದು ಸರ್. ಇದರಲ್ಲಿ ಸೈನಸ್ ಎಲ್ಲ ಇದೆಯಲ್ಲ ಸರ್, ಈಗ ನೋಡಿ ಬದನೆಕಾಯಿ ಎಲ್ಲ ಫ್ರೈ ಮಾಡಿದೀನಿ, ಸೈನಸ್ ಇದೆ.
ಹಾಂ ಸರ್,
ಸೊ ಇದು ಬಂದು ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಟೈಟ್ ಆಗಿ ಒರೆಸ್ಬಿಟ್ರೆ ಯಾವುದೇ ಸೈನಸ್ ಹೋಗ್ಬಿಡುತ್ತೆ ನಿಮ್ಗೆ, ಯಾವುದು ಪ್ಲೇಟ್ ಅಲ್ಲಿ ಅಂಟೋದಿಲ್ಲ ಸರ್ ನಿಮ್ಗೆ.
ಅವೆಲ್ಲ ಬೇಗ ಕ್ಲೀನ್ ಆಯಿತು.
ಹೌದು ಅಷ್ಟೇ. ನಿಮ್ಮ ಮನೆಯಲ್ಲಿ ಬಾದಾಮು, ಗೋಡಂಬಿ ಯಾವ್ದು ಬೇಕಂದ್ರೆ ನಿಮ್ಗೆ ಕಡಲೆ ಬೀಜ ಯಾವ್ದು ಬೇಗ ಹುರಿಕೋಬಹುದು. ಮಸಾಲಾಸ್ ಎಲ್ಲ ಮಾಡ್ತೀರಾ, ಡ್ರೈ ಫ್ರೈ ಮಾಡ್ತೀರಾ ಅಂದ್ರೆ ಕೂಡ ಮಾಡ್ಕೋಬಹುದು ಸರ್. ಸೊ ಇದನ್ನೇ ಸೇಮ್ ಇದು ತರನ ಸರ್. ಮಕ್ಕಳಿಗೆ ಸ್ನಾಕ್ಸ್ ಐಟಮ್ ಮಾಡ್ಬೋದು, ಫುಡ್ ಐಟಮ್ ಮಾಡ್ಬೋದು. ಆ ಥರ ನಿಮ್ಗೆ ವೆರೈಟಿ ಆಫ್ ಫುಡ್, ಈಗ ಫ್ರೈಡ್ ವೆಜಿಟೇಬಲ್ಸ್ ಕೂಡ ಫ್ರೈ ಮಾಡ್ಬೋದು.
ಹಾಂ ಸರ್,
ಈವನ್ ನಾನ್ ವೆಜ್ ಅಲ್ಲಿ ಕೂಡ ನಿಮ್ಗೆ ಪನೀರ್ ಟಿಕ್ಕಾ, ಚಿಕನ್ ಟಿಕ್ಕಾ, ಪನೀರ್ ಮಾಡ್ಕೋಬಹುದು, ಚಿಕನ್ ಟಿಕ್ಕಾ ಮಾಡ್ಬೋದು, ಆದರೆ ಫಿಶ್ ಫ್ರೈ ಕೂಡ ಮಾಡ್ಕೋಬಹುದು. ಸೊ ಹೌದು, ಫೈನಲ್ ಆಗಿ ಅದು ತೋರಿಸ್ಕೊಡ್ತೀನಿ, ಯಾಕಂದ್ರೆ ತುಂಬಾ ಜನ ವೆಜಿಟೇರಿಯನ್ ಇರ್ತಾರೆ.
ಫಿಶ್ ಫ್ರೈನು ಮಾಡ್ಬೋದು.
ಸೊ ಅದಕ್ಕೆ ನಾನು ಫೈನಲ್ ಆಗಿ ಇಟ್ಕೊಂಡಿದ್ದೀನಿ. ಸೊ ಲಾಸ್ಟ್ ಫಿಶ್ ಮಾಡ್ತೋದು, ಸೇಮ್ ವೆಜಿಟೇಬಲ್ ಮಾಡ್ತಾನೆ ಫಿಶ್ ಫ್ರೈ ಸರ್. ಇನ್ನೊಂದು ಫಿಶ್ ಅಲ್ಲಿ ಏನಂದ್ರೆ ವಿತೌಟ್ ಆಯಿಲ್ ಮಾಡ್ಕೋಬಹುದು. ಚಿಕನ್ ಫಿಶ್ ಎಲ್ಲ ಬಂದು ಆಯಿಲ್ ಬೇಕಂದ್ರೆ ಚೂರು ದೋಸೆಗೆ ಹಾಕೋ ತರ ಸಾಕು, ಜಾಸ್ತಿ ಆಯಿಲ್ ಅಲ್ಲಿ ಫ್ರೈ ಮಾಡ್ಬೇಕಲ್ಲ, ತವಾ ಫ್ರೈ ತರ ಬರ್ತದೆ ಸರ್ ನಿಮ್ಗೆ.
ನೆಕ್ಸ್ಟ್ ನೋಡಿ ಸರ್, ಫೈನಲ್ ಆಗಿ ಫಿಶ್. ಸೊ ಫಿಶ್ ಕೂಡ ಸೇಮ್ ಅದೇ ತರ ನಿಮ್ಗೆ ವಿತೌಟ್ ಆಯಿಲ್ ಅಲ್ಲಿ ಫ್ರೈ ಮಾಡ್ಬೋದು. ನಿಮ್ಗೆ ಆಯಿಲ್ ಬಂದು ದೋಸೆಗೆ ಆಗೋದ್ರೆ ಲೈಟ್ ಆಗಿ ಹಾಕಿದ್ರೆ ಸಾಕು. ಸ್ಲೈಸಸ್ ಆಗಿರ್ಬೋದು, ಈ ತರ ಫುಲ್ ಫಿಶ್ ಇರ್ಬೋದು, ಹೆಂಗ್ ಬೇಕಾದ್ರೆ ಮಾಡ್ಕೋಬಹುದು ಸರ್.
ಸೊ ಆಯಿಲು ಆಪ್ಷನಲ್, ನಮ್ಗೆ ಬೇಕಿದ್ರೆ ಹಾಕೋಬಹುದು, ಇಲ್ಲ.
ಹೌದು, ಹೋಗೋಣ ಡಸ್ಟ್ಬಿನ್ ಬಿಡ್ರಿ. ತವಾ ಫ್ರೈ ಮಾಡ್ತಾರಲ್ಲ ಆ ತರ ಸರ್. ಇದು ಮುಚ್ಚಿಟ್ಬಿಡು ಒಂದು 2.5 ಮಿನಿಟ್ಸ್ ಸರ್. ಆಮೇಲೆ ಉಲ್ಟಾ ಮಾಡಿ ಒಂದು 2.5 minutes, total 5 to 7 minutes ಅಲ್ಲಿ ಫಿಶ್ ಫ್ರೈ ಆಗ್ಬಿಡುತ್ತೆ. ಸ್ವಲ್ಪ ಆಗಿದೆಯಲ್ಲ, ಇದು 3 ಫಿಶ್ ಇರೋದ್ರಿಂದ ಸ್ವಲ್ಪ ಈ ತರ ಟರ್ನ್ ಮಾಡ್ಕೊಳ್ತೀರ ಅಷ್ಟೇ. ಟರ್ನ್ ಮಾಡಿ ಈ ತರ ಉಲ್ಟಾ ಮಾಡಿ ಒಂದು 5 ಮಿನಿಟ್ಸ್ ನೋಡಿ. ಈ ಕಡೆ ಕುಕ್ ಆಗುತ್ತೆ, ಮತ್ತೆ ಕುಕ್ಕಿಂಗ್ ಗೊತ್ತಾಗುತ್ತೆ ನಿಮ್ಗೆ. ಸ್ಕಿನ್ ಟೋನ್ ಟು ಫಿಶ್ ಇದು ಚೆನ್ನಾಗಿ ಕುಕ್ ಆಗಿದೆ ಸರ್. ಹಂಗೆ ಬಾಂಗ್ಡಾ ಫ್ರೈ ರೆಡಿ, ಆರಾಮಾಗಿ ಮನೆಯಲ್ಲೇ ಕೊಡ್ಬೋದು. ಸೊ ಫಿಶ್ ಫ್ರೈ ಬಂದು ಸೂಪರ್ ಆಗಿ ಹೆಂಗ್ ರೆಡಿ ಆಗಿದೆ ಅಂತ. ಸೊ ನಿಮ್ಗೆ ವಿತೌಟ್ ಆಯಿಲ್ ಅಲ್ಲಿ ಮಾಡ್ಕೊಂಡಿದ್ದೀನಿ, ಜಸ್ಟ್ ದೋಸೆಗೆ ಆಗೋ ತರ ಆಯಿಲ್ ಹಾಕಿದ್ದೀನಿ ಅಷ್ಟೇ. ಸೊ ಈ ತರ ಫಿಶ್ ಫ್ರೈ ಮಾತ್ರ ಚಿಕನ್ ಟಿಕ್ಕಾ, ಪನೀರ್ ಟಿಕ್ಕಾ ಯಾವ್ದು ಬೇಕಾದ್ರೆ ನೀವು ಫ್ರೈ ಮಾಡ್ಕೋಬಹುದು. ಇಲ್ಲ ಟೂರಿಸ್ಟ್ ಸ್ಪಾಟ್ ಎಲ್ಲ ಹೋಗ್ತೀರಾ, ಸೊ ಅಲ್ಲೆಲ್ಲ ಕೂಡ ಈ ಪ್ರಾಡಕ್ಟ್ ನ ತಗೊಂಡೋಗಿ ನಾವು ಯೂಸ್ ಮಾಡ್ಕೋಬಹುದು. ನಾರ್ಮಲ್ 5 ಆಂಪ್ಸ್ ಪ್ಲಗ್ ಪಾಯಿಂಟ್ ಇದೆ ಸಾಕು. ಸೊ ಈ ಪ್ರಾಡಕ್ಟ್ ಅಲ್ಲಿ ನಮ್ಮ ಹತ್ರ 2 ವೇರಿಯಂಟ್ ಇದೆ. ಸೊ ನಿಮಗೆ ದೊಡ್ಡ ಸೈಜು ಇದೆ, ಚಿಕ್ಕದು ಇದೆ. ಇದು 8 ಇಂಚ್ ಬರ್ತದೆ, ಇದು 10 ಇಂಚ್ ಬರ್ತದೆ. ಸೊ 10 ಇಂಚ್ ಡಯಾಮೀಟರ್, 8 ಇಂಚ್ ಡಯಾಮೀಟರ್ ಬರ್ತದೆ. ನಿಮ್ ಚಪಾತಿ, ರೊಟ್ಟಿ, ದೋಸೆ, ಹೋಳಿಗೆ, ಆಲೂ ಪರೋಟ, ಮೆಥಿ ಪರೋಟ, ನಿಮ್ ಪ್ರತಿಯೊಂದು ಐಟಮ್ ನಿಮ್ಗೆ ವಿತ್ ಆಯಿಲ್ ಮಾಡ್ಕೋಬಹುದು. ಇದು 40 ಐಟಮ್ ನಿಮ್ಗೆ ಆಯಿಲ್ ಹಾಕಿ ಮಾಡ್ಬೋದು, ವಿತೌಟ್ ಆಯಿಲ್ ಮಾಡ್ಬೋದು. ಅದ್ರ ನಿಮ್ಗೆ ಅಡಿಗೆ ಮಾಡೋ ಬಗ್ಗೆ ನಾವು ಗೊತ್ತಿಲ್ಲ, ನಾ ಕಿಚನ್ ಒಳಗಡೆ ಹೋಗಿಲ್ಲ ಅಂದ್ರೆ ಕೂಡ ಯೂಸ್ ಮಾಡ್ಬೋದು. ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಕೊಳ್ಬೋದು. ಒಂದು ಪೋರ್ಟಬಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಚಪಾತಿ ವಿತ್ ಆಯಿಲ್ ಮಾಡ್ಕೋಬಹುದು, ವಿತೌಟ್ ಆಯಿಲ್ ಮಾಡ್ಕೋಬಹುದು.
ಸೊ ನಮ್ಮ ಬ್ಯಾಚುಲರ್ಸ್ಗೆ ಗಿಫ್ಟೆಡ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಸರ್.
ಬ್ಯಾಚುಲರ್ ಅಂದಿಲ್ಲ, ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆ tiffin items urgent urgent ladies ಎಲ್ಲ ಮಾಡ್ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೋಬಹುದು. ಯಾರು ಬೇಕಾದ್ರೆ ಮಾಡ್ಬೋದು. ಮನೆಯಲ್ಲಿ ಚಿಕ್ಕ ಒಂದು ದೊಡ್ಡವರು ಬರೋ ಯಾರು ಬೇಕಾದ್ರೆ ಯೂಸ್ ಮಾಡ್ಬೋದು. ಒಳ್ಳೆ ಪ್ರಾಡಕ್ಟ್ ಸರ್ ನೀವು.
ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ಅಂದ್ರೆ ಕರೆಂಟ್ ಗಿರೆಂಟ್ ಶಾಕ್ ಹೊಡಿತೇವೆ ಅನ್ನೋ ಭಯ ಇರುತ್ತೆ.
ಸೊ ಇದೇ 100% ಶಾಕ್ ಪ್ರೂಫ್ ಪ್ರಾಡಕ್ಟ್. ಒನ್ಲಿ ಬಂದು ನಿಮ್ಗೆ ಬಿಸಿ ಇರ್ತದೆ, ಕುಕ್ಕರ್ ತರ ಇದು ಯೂಸ್ ಮಾಡ್ಬೇಕು, ಬಿಸಿ ಇರ್ತದೆ. 100% ಶಾಕ್ ಪ್ರೂಫ್ ಪ್ರಾಡಕ್ಟ್ ಇದೆ, ಸೇಫ್ಟಿ ಪೀಸ್ ಇದೆ. ಕರೆಂಟ್ ಕನ್ಸಂಪ್ಷನ್ ಜಾಸ್ತಿ ಏನಿಲ್ಲ, 2 ಅವರ್ ಯೂಸ್ ಮಾಡಿದ್ರೆ 1 ಯೂನಿಟ್ ಆಗುತ್ತೆ. 2 ಅವರ್ಗೆ 105 ಚಪಾತಿ ಮಾಡ್ಕೋಬಹುದು. 1 ವರ್ಷ ನಮ್ದು ಗ್ಯಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ ಸರ್.
ಸರ್, ಈಗ ಡೆಲಿವರಿಯಲ್ಲಿ ಬರೀ ಬೆಂಗಳೂರು ಸರೌಂಡಿಂಗ್ ಕೊಡ್ತೀರಾ, ಎಲ್ಲ ಕಡೆ ಕೊಡ್ತೀರಾ?
ಸರ್ ಇದು ಬಂದು ನಿಮಗೆ ಡೆಲಿವರಿ ಅಂದ್ರೆ ನಾವು ಬ್ಯಾಂಗ್ಳೂರ್ ಸರೌಂಡಿಂಗ್ ನಾವು ಡೋರ್ ಸ್ಟೆಪ್ ಡೆಲಿವರಿ ಮಾಡ್ಕೊಡ್ತೀನಿ. ಅಡ್ವಾನ್ಸ್ ಕಳ್ಸಿದ್ರೆ ಮನೆಗೆ ಹೋಗಿ ಎಲ್ಲ ಚೆಕ್ ಮಾಡ್ಕೊಟ್ಬಿಟ್ಟು ಬ್ಯಾಲೆನ್ಸ್ ತಗೊಳ್ತಾರೆ. ಈವನ್ ಸೌತ್ ಇಂಡಿಯಾ ಎಲ್ಲಿ ಬೇಕಾದ್ರೆ ಇರಲಿ, ಅವ್ರ ಅಮೌಂಟ್ ಹಾಕಿದ್ರೆ ಕೊರಿಯರ್ ಅಲ್ಲಿ ಕಳ್ಸ್ಕೊಡ್ತೀನಿ ನಿಮಗೆ, ಫ್ರೀ ಆಫ್ ಕಾಸ್ಟ್ ಕೊರಿಯರ್ ಅಲ್ಲಿ ಕಳ್ಸ್ಕೊಡ್ತೀನಿ. ಸೊ ಫ್ರೀ ಶಿಪ್ಪಿಂಗ್ ಇರ್ತದೆ, ಅವ್ರ ಅಮೌಂಟ್ ಫಸ್ಟ್ ಹಾಕ್ಬೇಕಾಗುತ್ತದೆ. ಅದೇ ಸರ್ವಿಸ್ ಕೂಡ ಹಂಗೇನೆ, ಬ್ಯಾಂಗ್ಳೂರ್ ಅಂದ್ರೆ ಮನೆಗೆ ಹೋಗಿ ಡೆಲಿವರಿ ಸರ್ವಿಸ್ ಮಾಡ್ಕೊಡ್ತಾರೆ, ಇಲ್ಲ ಇಲ್ಲಿ ಕಳ್ಸ್ಕೊಡ್ಲಿ ಬಂದು ಕೂಡ ಸರ್ವಿಸ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಬೇರೆ ಕಡೆ ಕೊರಿಯರ್ ಅಲ್ಲಿ ಕಳ್ಸ್ಕೊಡಿದ್ರೆ ಸರ್ವಿಸ್ ಮಾಡಿ ಮತ್ತೆ ಕಳ್ಸ್ಕೊಡ್ತೀನಿ. ಸೊ ನಮ್ದು ಗುರುಬರಲ್ಲಿ ನಿಮ್ಗೆ ಆಫೀಸ್ ಅಡ್ರೆಸ್ ಎಲ್ಲ ಲೊಕೇಶನ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ರೆಗ್ಯುಲರ್ ಆಗಿ ನಮ್ದು ಕಿಚನ್ ಅಪ್ಲಯನ್ಸಸ್ ಪ್ರಾಡಕ್ಟ್ ಸೇಲ್ಸ್ ಮಾಡ್ತೀನಿ, ತುಂಬಾ ಜನಕ್ಕೆ ಪರಿಚಯ ಇರ್ತದೆ.
ಆಲ್ರೆಡಿ ತಗೊಂಡಿರ್ತಾರೆ. ಸೊ ಬೇರೆ ಬೇರೆ ಪ್ರಾಡಕ್ಟ್ ನಮ್ಮ ಹತ್ರ ಬೈ ಮಾಡಿರ್ತಾರೆ. ಸೊ ಎಲ್ಲ ಗೊತ್ತಾಗುತ್ತೆ. ಸೊ ನಿಮ್ಗೆ ಬೇಕಾದ್ರೂ ಈ ಪ್ರಾಡಕ್ಟ್ ಸ್ಕ್ರೀನ್ ನಂಬರ್ ಕಾಲ್ ಮಾಡಿ ಆರ್ಡರ್ ಮಾಡಿದ್ರೆ ಕರ್ನಾಟಕ ಫುಲ್ ನಾವು ಫ್ರೀ ಶಿಪ್ಪಿಂಗ್ ಮಾಡ್ಕೊಡ್ತೀನಿ. ಬ್ಯಾಂಗ್ಳೂರ್ ಅಂದ್ರೆ ಡೋರ್ ಸ್ಟೆಪ್ ಡೆಲಿವರಿ ಮಾಡ್ಕೊಡ್ತೀನಿ. ಚಿಕ್ಕದಿದೆ, ನಮಗೆ ಫ್ಯಾಮಿಲಿ ಕಾಂಪ್ಯಾಕ್ಟ್ ಇದೆ, ನಾವು ಇಬ್ಬರೇ ಇದೀನಿ ಒಬ್ಬರೇ ಇದೀನಿ ಅಂತಾರೆ. ಸೊ ಅವರಿಗೆ ಬಂದ್ಬಿಟ್ಟು ಚಿಕ್ಕದು ತಗೊಂಡ್ರೆ ಸಾಕು. ಇದು 3675, 1000 ರೂಪಾಯಿ ಡಿಸ್ಕೌಂಟ್ ಇದೆ. 2675 ರೂಪಾಯಿ ಚಿಕ್ಕದು. ದೊಡ್ಡ ಸೈಜ್ ಬಂದು 3675 ರೂಪಾಯಿ ಡಿಸ್ಕೌಂಟ್ ಹೋಗಿ. ಸೊ ಫ್ರೀ ಶಿಪ್ಪಿಂಗ್ ಇದೆ, ಬ್ಯಾಂಗ್ಳೂರ್ ಅಂದ್ರೆ ಡೋರ್ ಸ್ಟೆಪ್ ಡೆಲಿವರಿ. ಸೊ ಮಿಸ್ ಮಾಡಬೇಡ, ಕಾಲ್ ಮಾಡಿ ಆರ್ಡರ್ ಮಾಡಿ. Throughout delivery and shipping free options ಇದೆ.
ಓಕೆ, ಇಷ್ಟೊತ್ತು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ thank you sir.
ಧನ್ಯವಾದಗಳು, ಧನ್ಯವಾದಗಳು ವೀಕ್ಷಕರೇ.